ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇದು ನನ್ನ ಸೆಕೆಂಡ್ ವ್ಲಾಗ್ ಆಗಿರುತ್ತೆ, ನನ್ನ ಬರ್ಡೇ ವ್ಲಾಗ್. ನೀವು ನೋಡ್ತಿರ್ಬೋದು, ನನ್ನ ಬರ್ಡೇಗೆ ನಾನೇ ಕೇಕ್ ತಗೊಂಡು ಹೋಗ್ತಾ ಇದ್ದೀನಿ. ನನ್ನ ಫ್ರ ಹಸ್ಬೆಂಡ್ ಮತ್ತು ಅವರ ಫ್ರೆಂಡ್ಸ್ ಒಂದು ಸ್ಮಾಲ್ ಸರ್ಪ್ರೈಸ್ ಆರ್ಗನೈಸ್ ಮಾಡಿದರು. ಸೊ ಅದಕ್ಕೆ ಅಂತ ನಾವು ಹೋಗ್ತಾ ಇದ್ದೀವಿ. ನಾವಿಬ್ಬರು ಒಂದು ಸ್ವಲ್ಪ ಬೇಗ ರೀಚ್ ಆದ್ವಿ. ರೀಚ್ ಆಗಿ ಅವ್ರಿಗೋಸ್ಕರ ಕಾಯ್ತಾ ಇದ್ದೀವಿ. ನನಗೆ ಗೊತ್ತಿತ್ತು ಏನೋ ಮಾಡ್ತಿದ್ದಾರೆ ಅಂತ. ಮಾಡಿಲ್ಲ ಅಂದರೆ ಮತ್ತೆ ನಾನು ಜಗಳ ಮಾಡ್ತೀನಿ ಅಂತಲೂ ಒಂದು ರೀಸನ್. ಮದುವೆ ಆದಾಗಿಂದ ಫಸ್ಟ್ ಟೈಮ್ ಈ ಥರ ಏನೋ ಒಂದು ಸ್ವಲ್ಪ ಯೋಚನೆ ಮಾಡಿ ಇವಳಿಗೆ ಏನಾನ ಮಾಡಬೇಕು ಅಂತ ಈ ಥರ ಮಾಡ್ತಿದ್ದಾರೆ. ನೀವು ನೋಡ್ತಿರ್ಬೋದು, ನನ್ನ ಕಾರಲ್ಲಿ ಈಗೆಲ್ಲ ಡೆಕೋರೇಟ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ನೋಡಿ. ಇವಾಗ ಒಂದು ಚಿಕ್ಕ ಕೇಕ್ ಕಟಿಂಗ್ ನಡೀತಿದೆ. ಫುಲ್ ಯಾರೂ ತಿನ್ನಲಿಲ್ಲ, ಆ ಟೈಮಲ್ಲಿ ತಿನ್ನಬೇಕು ಅನಿಸಿಲ್ಲ. ಆಮೇಲೆ ದೀಪಾವಳಿಗೆ ತಂದಿದ್ದ ಪಟಾಕಿ ಇತ್ತು, ಸ್ವಲ್ಪ ಹಚ್ಚಿ ಒಂದು ಸ್ವಲ್ಪ ವೀಡಿಯೋಸ್ ಫೋಟೋಸ್ ಎಲ್ಲ ತಗೊಂಡು ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಡೇ ಮತ್ತೆ ತುಂಬ ಕೆಲಸಗಳಿದೆ ಅಂತ. ಇದು ಬೆಳಗ್ಗೆ ನನ್ನ ಫೇವ್ರೆಟ್ ದೇವರು ಸಾಯಿಬಾಬಾ. ಬೆಳಗ್ಗೆ ಎದ್ದು ರೆಡಿಯಾಗಿ ಫಸ್ಟ್ ನಾನು ಟೆಂಪಲ್ ಹೋಗಿ ಬಂದೆ. ನನ್ನ ಕಾರ್ ಟೈರಲ್ಲಿ ಸ್ವಲ್ಪ ಇಶ್ಯೂ ಇತ್ತು, ಅದೇನು ಅಂತ ಗೊತ್ತಾಗ್ತಿರ್ಲಿಲ್ಲ. ಸೆನ್ಸರ್ ಎಷ್ಟೇ ಪ್ರೆಷರ್ ಹಾಕ್ಸಿದ್ರು ಸೆನ್ಸರ್ ಯಾವಾಗಲೂ ಲೋ ಪ್ರೆಷರ್ ಲೋ ಪ್ರೆಷರ್ ಅಂತಲೇ ತೋರಿಸ್ತಿತ್ತು. ಅದು ಪಂಚರ್ ಆಗಿತ್ತು ಆ್ಯಕ್ಚುಲಿ ಅದಕ್ಕೆ. ಬಟ್ ಲೋಕಲಲ್ಲಿ ತೋರಿಸ್ದಾಗ ಯಾರೂ ಅದನ್ನು ರೆಕಗ್ನೈಸ್ ಮಾಡಿಲ್ಲ. ಸೊ ನಾನು ಸರ್ವಿಸ್ ಸೆಂಟರ್ಗೆ ತಗೊಂಡೋಗಿದ್ದೆ. ಅಲ್ಲಿ ಹಾಲಿಡೇ ಇರೋದ್ರಿಂದ ತುಂಬಾ ಜನ ಇದ್ದರು. ಸೊ ವೆಯ್ಟ್ ಮಾಡಿ ಅದನ್ನು ತಗೊಂಬಂದ್ವಿ. ನೆಕ್ಸ್ಟ್ ನಾವು ಲಂಚ್ಗೆ ಅಂತ ಯಲಹಂಕಲ್ಲಿರೋ ಸೋಷಿಯಲೈಸ್ಗೆ ಹೋಗಿದ್ವಿ ಫ್ರೆಂಡ್ಸ್ ಜೊತೆ. ಅಲ್ಲೆಲ್ಲ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ನನ್ನ ಬರ್ಡೇ ಸೆಲೆಬ್ರೇಟ್ ಇನ್ನೊಂದು ಸರಿ ಸೆಲೆಬ್ರೇಟ್ ಮಾಡಿದೆ. ಫು ಡೇ ಫುಲ್ ಬ್ಯುಸಿ ಬ್ಯುಸಿಯಾಗಿ ತುಂಬಾ ಚೆನ್ನಾಗಿ ಆಯಿತು. ಸೊ ಇದು ನನ್ನ ತರ್ಡ್ ಕೇಕ್. ಆ್ಯಕ್ಚುಲಿ ಸೆಕೆಂಡ್ ಕೇಕ್ದು ವಿಡಿಯೋ ಇರಲಿಲ್ಲ, ಸೊ ಅದಕ್ಕೋಸ್ಕರ ಅದನ್ನು ಆ್ಯಡ್ ಮಾಡೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿ ಡೆಕೋರೇಟ್ ಎಲ್ಲ ಮಾಡಿದರು ನನ್ನ ಫ್ರೆಂಡ್ಸ್ ಮತ್ತು ನನ್ನ ತಂಗಿ, ನನ್ನ ಕಸಿನ್ ತಂಗಿ ಎಲ್ಲ. ಇದು ನನ್ನ ಸೆಕೆಂಡ್ ಕೇಕ್. ಆಮೇಲೆ ಸ್ವಲ್ಪ ಫೋಟೋಶೂಟ್ ಮುಗಿಸಿ ಮನೆಗೆ ಹೋದ್ವಿ. ಬರ್ಡೇ ಎಲ್ಲರ ಲೈಫಲ್ಲಿ ಲೈಕ್ ವರ್ಷ ಪೂರ್ತಿ ನಾವು ಹೆಂಗಿರ್ತೀವೋ ಗೊತ್ತಿಲ್ಲ, ಬಟ್ ಬರ್ಡೇ ದಿನ ಮಾತ್ರ ತುಂಬ ಖುಷಿಯಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಎಲ್ರಿಗೂ ಇರುತ್ತೆ.
ಈ ವರ್ಷ ನನ್ನ ಬರ್ಡೇ ಹೀಗೆ ಸೆಲೆಬ್ರೇಟ್ ಮಾಡಿದ್ವಿ. ತುಂಬಾ ಖುಷಿಯಿಂದ ನಾನು ಸೆಲೆಬ್ರೇಟ್ ಮಾಡಿದೆ. ನೆಕ್ಸ್ಟ್ ಇಯರ್ ಬರ್ಡೇ ಇದಕ್ಕಿಂತ ಚೆನ್ನಾಗಿ ಸೆಲೆಬ್ರೇಟ್ ಮಾಡೋಗಬೇಕು ಅನ್ನೋ ಆಸೆನೂ ನನಗಿದೆ. ನೋಡೋಣ ಹೇಗೆಲ್ಲ ಆಗುತ್ತೆ ಅಂತ. ಇದು ನನ್ನ ಸ್ವಲ್ಪ ಬರ್ಡೇ ಪಿಕ್ಸ್ನ ಆ್ಯಡ್ ಮಾಡ್ತಿದ್ದೀನಿ ನೋಡಿ. Thank you all.